ಅಜ್ಜಿ ಹೇಳ್ತಿದ್ದ ಹಳೆ ಕತೆಗಳು ಅಂತಂದ್ರೆ ಎಲ್ಲ ಮೊಮ್ಮಕ್ಕಳಿಗೂ ಇಷ್ಟನೇ. ಅಂಥದ್ದೇ ಒಂದು ಕತೆ, ಮುತ್ತುಗದ ಎಲೆ ಗೋತಾಯಿ. ಒಂದು ಪಟ್ನ ಒಬ್ಬ ದೊಡ್ಡ ದೊರೆ. ಆ ದೊಡ್ಡ ದೊರೆಗೆ 7 ಜನ ಮಕ್ಕಳು. ಆ 7 ಜನ ಮಕ್ಕಳಿಗೂ ಚೆನ್ನಾಗಿ ಓದಿಸಿ, ಓದ್ ಬಂದವ್ರಿಗೆ ಹಾಲು ತುಪ್ಪ ಅನ್ನ ಹಾಕಿ ಮಂಚದ ಮೇಲೆ ಕೊಡ್ರಿಸಿ ಚೆನ್ನಾಗಿ ಸಾಕೋರು. 7 ಜನ ಮಕ್ಕಳು ಹೆಣ್ಮಕ್ಳೇ ಹುಟ್ಟಿದಾರಲ್ಲ ಅಂತ ಆ ದೊರೆ ಒಂದಿನ ಹೆಣ್ಮಕ್ಳನ್ನೆಲ್ಲ ಕೇಳ್ದ, ನನ್ನ ಯಾರವ್ವ ಸಾಕೋರು ಅಂತ. 6 ಜನ ಹೆಣ್ಮಕ್ಳುವೆ ನಾನು ಸಾಕ್ತೀನಿ ನಾನು ಸಾಕ್ತೀನಿ ಅಂತ ಅಂದರು. ಆದರೆ ಕೊನೆ ಕಿರಿ ಮಗಳು ಮಾತ್ರ ನಾನು ಸಾಕಕ್ಕಿಲ್ಲ ಅಂದ್ಲು. ಅಪ್ಪ, ನಾವು ಸಾಕಕ್ಕಾಗ್ತದಾ? ಭಗವಂತ ನಮ್ಮನ್ನೆಲ್ಲ ಸಾಕ್ಬೇಕು, ಈ ಮಾತನ್ನೇ ಹೇಳ್ಕೊಂಡು ಬಂದ್ಲು. ಆಗ ಆ ಮಂತ್ರಿನ ರಾಜ ಕರೆದು, ನನ್ನ ಎಲ್ಲ ಹೆಣ್ಮಕ್ಳು ನಾನು ಸಾಕ್ತೀನಿ ನಾನು ಸಾಕ್ತೀನಿ ಅಂತ ಹೇಳ್ತಾರೆ, ಇವಳು ಮಾತ್ರ ನಾನು ಸಾಕಕ್ಕಿಲ್ಲ ಅಂತಾಳೆ. ಇವಳನ್ನ ಯಾವ್ದಾದ್ರೂ ಒಂದು ಅಡವಿಗೆ ಕರ್ಕೊಂಡೋಗಿ ಇವಳನ್ನು ಕಡ್ದು ಅವಳ ರಕ್ತನ ನನ್ನ ಹಣೆಗೆ ತಂದು ಹಚ್ಚು ಅಂತ ಮಂತ್ರಿನ ಕರೆದು ಹೇಳ್ದ ರಾಜ. ಹಂಗಂತ ಅವನ್ ಕೂಡ ಕಿರಿಮಗಳನ್ನ ಕಳ್ಸೂ ಬಿಟ್ಟ. ಆಗ ಅವಳ ತಾಯಿಗೆ ತುಂಬಾ ದುಃಖವಾಯ್ತು. ಎಲ್ಲ 6 ಜನ ಮಕ್ಕಳು ಮನೇಲೇ ಇದ್ದಾರೆ, ಅವಳನ್ ಮಾತ್ರ ಕಾಡಕ್ಕೆ ಕಳಿಸ್ತಾ ಇದ್ದೀರಲ್ಲ ಅಂತ ಸಂಕಟಪಟ್ಲು. ಮಂತ್ರಿ ಅಡವಿಗೆ ಕರೆದ್ಕೊಂಡು ಹೋಗ್ಬಿಟ್ಟ. ಆ ಅಡವಿಲಿ ಏನ್ ಯಾವ ಮನುಷ್ಯರ ಮುಖನೂ ಇಲ್ಲ ಅಂತ ಅಡವಿಗೆ ಕರ್ಕೊಂಡು ಬಂದ. ಆ ರಾಜ ತನ್ನ ಹೆಂಡತಿ ತಮ್ಮನನ್ನೇ ಮಂತ್ರಿಯಾಗಿ ನೇಮಿಸ್ಕೊಂಡಿದ್ದ. ವರ್ಷೇಲಿ ಆತ ಸೋದರ ಮಾವನೂ ಹೌದು. ಆ ಹೆಣ್ಣು ಓದ್ಕೊಂಡಿದ್ದಿತ್ತು, ಅಲ್ಲೇ ನೆರೆದ್ಬಿಡ್ತು. ಸುಸ್ತಾಗಿ ಮಲ್ಕೊಂಡು ಬಿಡ್ತು. ಮಲ್ಕೊಂಡ್ ಬಿಡ್ತಲೇ ಅಲ್ಲೇ ಇದ್ದ ಮುದುಕದ ಮರ ಕಡ್ದು ತೊಪ್ಲ ತಗೊಂಡು ಬಂದು ಒಂದು ಗುಡಿಸ್ಲು ಹಾಕಿ ಅವಳನ್ನ ಇರಿಸ್ದ. ಆ ಮುತ್ತುಕದ ಮರ ಕಡ್ದಾಗ ರಕ್ತದಾಗ ಬಂದ ಅಂಟನ್ನ ತೆಗೆದುಕೊಂಡು ಬಂದು ಆ ರಾಜನಿಗೆ ತೋರಿ, ಅಡವಿಯೊಳಗೆ ಅವಳನ್ನ ಕಡ್ದೇ ಬಿಟ್ಟೆ ಅಂತ ಹೇಳ್ದ. ಆ ಅಡವಿಯೊಳಗೆ ಸುಸ್ತಾಗಿದ್ದ ಹುಡುಗಿಗೆ ಎಚ್ಚರವಾಗಿ ಎದ್ದು ನೋಡಿದ್ರೆ ಯಾರೂ ಇಲ್ಲ. ಅವಳಿಗೆ ಸಂಕಟ ಆಯಿತು. ಪರಮಾತ್ಮನಿಗೆ ಒಪ್ಪಿಸ್ಕೊಂಡು ಆ ಮುತ್ತುಕದ ಎಲೆ ಗುಡಿಸಲಲ್ಲೇ ವಾಸ ಮಾಡ್ಕೊಂಡಿದ್ಲು. ಆ ಅಡವಿಯಲ್ಲಿ ಸಿಗೋ ಗೆಡ್ಡೆ ಗೆಣಸು ತಿನ್ಕೊಂಡು ಆ ಗುಡಿಸಲಲ್ಲೇ ವಾಸ ಮಾಡ್ಕೊಂಡಿದ್ಲು. ಹೀಗೆ ಇದ್ದಂಥ ಕಾಲದಲ್ಲಿ ಆ 6 ಜನ ಹೆಣ್ಮಕ್ಳು ಇದ್ದಾರಲ್ಲ ಆ ದೊರೆಗೆ, ಆ 6 ಜನ ಹೆಣ್ಮಕ್ಳಿಗೂ ಮದುವೆಗೆ ಬಂದೇ ಬಿಟ್ಟಿದ್ರು. ಆವಾಗ ಹೇಳ್ದ ಆ ದೊರೆ ಮಂತ್ರಿನ ಕರೆದು, ಹೇ ಮಂತ್ರಿ, ಒಂದ್ ತಾಯಿಗೆ 6 ಜನ ಗಂಡ್ಮಕ್ಳು ಹುಟ್ಟಿರ್ಬೇಕು, ನನ್ನ 6 ಜನ ಹೆಣ್ಮಕ್ಳಿಗೂ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿರೋ ಗಂಡ್ಮಕ್ಳಿಗೆ ಮದುವೆ ಮಾಡ್ಬೇಕು ಅಂತ. ನಿನಗೆ ಎಷ್ಟು ಹಣ ಬೇಕೋ ಅಷ್ಟು ತಗೊಂಡೋಗಿ ಆ ಥರದವ್ರನ್ನೇ ಹುಡ್ಕೊಂಡು ಬರ್ಬೇಕು ಅಂತ ಮಂತ್ರಿಗೆ ಹೇಳ್ದ. ಆಗ ಮಂತ್ರಿ ಹೊರಟ. ದೊರೆತನಕ್ಕೇನ್ ಕಮ್ಮಿ, ಬಡತನ್ವಾ? ಹಣ ಇಟ್ಕೊಂಡು 6 ಜನ ಗಂಡ್ಮಕ್ಳು ಯಾರ ಮನೇಲಿ ಅವರೇ ಅಂತ ಹುಡ್ಕೊಂಡು ಹೊರಟ. ಹೋಗ್ತಾ ಇರ್ಬೇಕಾದ್ರೆ ಅತ್ಲೊಂದು ಪಟ್ನ. ಆ ಪಟ್ನದ ರಾಜಂಗೆ 6 ಜನ ಗಂಡ್ಮಕ್ಳು, ಹೆಣ್ಮಕ್ಳಿರ್ಲಿಲ್ಲ. ಈ ಕಡೆಯಿಂದ ಈ ಮಂತ್ರಿ 6 ಜನ ಗಂಡ್ಮಕ್ಳಿರೋ ಮನೆ ಹುಡ್ಕೊಂಡ್ ಬರ್ತಿದ್ದ. ಅತ್ಲಿಂದ ಆ ರಾಜ 6 ಜನ ಹೆಣ್ಮಕ್ಳು ಇರೋ ಮನೆನ ಹುಡ್ಕೊಂಡ್ ಬರ್ತಿದ್ದ.
ಅಲ್ಲಿ ಒಂದು ಬಾರೆಯಲ್ಲಿ ಇಬ್ರು ಒಟ್ಟಿಗೆ ಸೇರಿದ್ರು. ಆಗ ಮಂತ್ರಿ, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಪ್ಪ ಅಂತ ಕೇಳ್ದ. ಆಗ ಅವರು, ನಾವು 6 ಜನ ಹೆಣ್ಮಕ್ಳಿರೋ ಮನೆಗೆ ಹುಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಂದ್ರು. ಮತ್ತೆ ಈ ಮಂತ್ರಿ ಕೇಳಿದ್ರೆ, ನಾನು 6 ಜನ ಗಂಡ್ಮಕ್ಳಿರೋ ಮನೆಗೆ ಗಂಡು ಹುಡ್ಕೊಂಡೇ ಹೋಗ್ತಾ ಇದ್ದೀನಿ ಅಂತ ಹೇಳ್ದ. ಹೆಣ್ಣೋರ್ ಪೋಟ ಗಂಡೋರು, ಗಂಡೋರ್ ಪೋಟ ಹೆಣ್ಣೋರು ಈಸ್ಕೊಂಡು ಇತ್ತಾಗವರು ಅತ್ತಾಗೆ, ಅತ್ತಾಗವರು ಇತ್ತಾಗ ಹೋದ್ರು. ಫೋಟೋ ತಗೊಂಡು ಎಲ್ರು ಇವ್ರ ಮನೆ ಅವರು, ಅವ್ರ ಮನೆ ಇವರು ಒಪ್ಕೊಂಡು ಲಗ್ನ ಫಿಕ್ಸ್ ಮಾಡೇ ಬಿಟ್ರು. ಆಗ ದೊರೆ ಮಂತ್ರಿಗೆ ಹೇಳ್ದ, 6 ಜನ ಮಕ್ಳಿಗೂ ಏನೇನ್ ಸೀರೆ ಬಟ್ಟೆ ಒಡವೆ ಬೇಕು ಅಂತ ಕೇಳಿ ತಗೊಂಡ್ ಬಾ ಹೋಗು ಅಂತ ಹೇಳ್ದ. ಆಗ ಮಂತ್ರಿ ಹೊರಟ. ಹೋಗ್ಬೇಕಾದ್ರೆ ಎಲ್ಲಾನೂ ಸರಿ, ಮುತ್ಕದಿಯಲ್ಲೇ ಸೊಪ್ಪಾಕಿ ಬಂದಿದ್ನಲ್ಲ ಆ ಹುಡುಗಿ ಬದುಕಿದ್ದಾಳೋ ಸತ್ತಿದ್ದಾಳೋ ಅಂತ ಎಲ್ಲಾದ್ರೂ ಇದ್ರೆ ತಿಳ್ಕೊಳ್ಳೋಣ ಅಂತ ಕಾಡಿಗೆ ಬಂದು ಮುತ್ತುಗದ ಎಲೆಗೋ ತಾಯಿ, ಮುತ್ತುಗದ ಎಲೆಗೋ ತಾಯಿ ಅಂತ 3 ಸಲ ಕೂಗ್ದ. ಎಲ್ಲೋ ಒಂದ್ ಮೈಲಿಲಿ ಈ ಹುಡುಗಿ ತಾಳ್ಮಾವ ಬತ್ತೀನಿ ತಾಳ್ಮಾವ ಬತ್ತೀನಿ ಅಂದ್ಲು. ತಾಳ್ಮಾವ ಬತ್ತೀನಿ ಅಂದ್ರೆ ಸೋದರ ಮಾವನ್ಗೆ ಏನ್ ಕೇಳಿಸ್ತು? ತಾಳೆ ಹೂ ತಗೊಂಡ್ ಬಾ ಅಂತ ಕೇಳಿಸ್ತು. ಇವರೆಲ್ಲ ಸೀರೆ ಬಟ್ಟೆ ಒಡವೆ ತಗೊಂಡ್ ಬಾ ಅಂದ್ರೆ ಇವಳು ತಾಳೆ ಹೂ ತಗೊಂಡ್ ಬಾ ಅಂದ್ಲಲ್ಲ ಅಂತ ಮುಂದೊಂದು ಪಟ್ಟಣಕ್ಕೆ ಹೋಗಿಯೇ ಬಿಟ್ಟ. ಆ ಪಟ್ಟಣದೊಳಗೆ ಒಬ್ಬ ರಾಜ, ಅವನಿಗೆ ಒಬ್ನೇ ಮಗ, ಹೆಣ್ಮಕ್ಳಿಲ್ಲ. ಆ ರಾಜನ್ಗೆ ಒಂದು ಸುರಹೊನ್ನೆ ಮರದ ತೋಟ. ಆ ತೋಟದೊಳಗೆ ಒಂದು ಹಾಲು ಬಾವಿ, ಒಂದು ನೀರ್ ಬಾವಿ, ಒಂದು ಅರಿಶಿನ ಕುಂಕುಮದ ಬಾವಿ ತೆಗೆಸ್ಬಿಟ್ಟವನೆ. ಆ ತೋಟದೊಳಗೆ ಒಂದೇ ಒಂದ್ ತಾಳೆ ಮಾತೆ ಬಿಟ್ಟದೆ. ಆ ತಾಳೆ ಮಾತೆ ಕಾವಲ್ ಕಾಯಕ್ಕೆ ಹಗಲ್ 3 ಜನ, ರಾತ್ರಿ 3 ಜನ ಆಳ್ಗಳು. ಆ ಮಾತೆ ಹಂಗೆ ಕುಡ್ಕೊಂಡ್ ಬರೋಂಗಿಲ್ಲ. ನೀರ್ ಬಾವಿಗೆ ಹೋಗಿ ಕೈ ಕಾಲು ತೊಳ್ಕೊಂಡು, ಹಾಲ್ ಬಾವಿಗೆ ಹೋಗಿ ಹಾಲು ಕುಡ್ದು, ಅರ್ಶಿನ ಕುಂಕುಮದ ಬಾವಿಗೆ ಹೋಗಿ ಅರ್ಶಿನ ಕುಂಕುಮ ಹಚ್ಕೊಂಡು ಆ ತಾಳೆ ಮಾತೆ ಕುಯ್ಕೊಂಡ್ ಬರ್ಬೇಕು. ಅಂತವರೆಗೂ ಮುಟ್ಟೋ ಹಂಗಿಲ್ಲ ಅದನ್ನ. ಆ ತೋಟ ಕಾಯೋ ಆಳ್ಗಳ ಹೆಂಡ್ತಿರು ಒಬ್ರಿಗೊಬ್ರು ಹಾಗಂತ ಮಾತಾಡ್ಕೊಂತ, ಅಯ್ಯೋ ಅಕ್ಕ ಬನ್ನಿ ಅಕ್ಕ, ನಮ್ಮ ಯಜಮಾನ್ರಿಗೆ ಅಡ್ಗೆ ಮಾಡಕ್ಕೆ ಹೊತ್ತಾಯ್ತದೆ ಅಂತ ಒಬ್ರಿಗೊಬ್ರು ನೀರ್ ತರಕ್ಕೆ ಇತರೆ ಕೆಲ್ಸಕ್ಕೆ ಹೋಗ್ತಾರೆ. ಆವಾಗ ಆ ಮಂತ್ರಿ ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡವನು ಎಲ್ಲಾನು ಇವ್ರು ಮಾತಾಡೋದನ್ನ ಕೇಳಿಸ್ಕೊಳ್ತಾ ಕೂತಿದ್ದ. ಒಂದು ಚಾವಣಿ ಕೆಳಗೋಗಿ ಮಲ್ಕೊಂಡ. ಕೊಕ್ಕೋ ಅಂತ ಕೋಳಿ ಕೂಗೋ ಹೊತ್ತಿಗೆ ಎದ್ದೋಗಿ ತೋಟದೊಳಗೆ ನೀರ್ ಬಾವಿಗೆ ಹೋಗಿ ಕೈಕಾಲು ತೊಳ್ಕೊಂಡು, ಹಾಲು ಬಾವಿಗೆ ಹೋಗಿ ಹಾಲು ಕುಡ್ದು, ಅರ್ಶಿನ ಕುಂಕುಮದ ಬಾವಿಗೆ ಹೋಗಿ ಅರ್ಶಿನ ಕುಂಕುಮ ಹಚ್ಕೊಂಡು ತಾಳೆ ಮರಕ್ಕೆ ಹತ್ತಕ್ಕೆ ನೋಡ್ತಿದ್ದ. ಅದೇ ವೇಳೆಗೆ ಈ ಕಾವಲು ಕಾಯುವವರು ಕೋಳಿ ಕೊಕ್ತು ಎದ್ದೇಳ್ರಲ್ಲೋ ಹೋಗೋಣ ಅಂತ ಎದ್ರು. ಇದನ್ನ ಕೇಳಿಸ್ಕೊಂಡ ಮಂತ್ರಿ, ನನ್ ನೋಡಿದ್ರೆ ಬಿಟ್ಟಾರ ಇವರು ಅಂತ ಓಡಿ ಅದೇ ಚಾವಣಿ ಕೆಳಗೆ ಮಲ್ಕೊಂಡ್ಬಿಟ್ಟ. ಬೆಳಿಗ್ಗೆ ಮಾಮೂಲಿನಂತೆ ರಾಜನ್ ಮಗ ತೋಟದೊಳಗಿದ್ದ ನೀರ್ ಬಾವಿ ಹಾಲ್ ಬಾವಿಗೆ ಹೋಗಿ ನೋಡಿ, ಯಾರೋ ಬಂದು ಕೈಕಾಲು ತೊಳ್ಕೊಂಡು ಹೋಗೋರಲ್ಲ ಅಂತ ಆ ಆಳ್ಗಳಿಗೆ ಕರೆದು, ಯಾಕ್ರೋ ಸಂಬಳ ಕೊಡೋದಿಲ್ವಾ ನಾನು, ಸರಿಯಾಗಿ ತೋಟ ಕಾಯಕ್ಕಾಗಲ್ಲ ಅಂತ ಆಳುಗಳಿಗೆ ಕೇಳ್ತಾನೆ.
ಏನು ಹೇಳ್ತಾರೆ ಅವರು? ಅವ್ರಿಗೆ ಗೊತ್ತಿಲ್ಲ, ಹೇಳಕ್ಕಾಗಲ್ಲ ಸ್ವಾಮಿ, ನಾವು ಬೆಳಗಾನ ಇಲ್ಲೇ ಮಲಗಿದ್ದೋ, ಯಾರು ಬಂದು ಹೋದ್ರೋ ಗೊತ್ತಿಲ್ಲ ಅಂದ್ರು. ಹಂಗಾದ್ರೆ ನೀವಿವತ್ತು ರಾತ್ರಿ ಕಾವಲ್ಕಾಯಿಗೆ ಬರಬೇಡಿ, ನಿಮಗೆ ಬಿಟ್ಟಿ ಸಂಬಳನ ಕೊಡೋದು, ಯಾಕೆ ಬರ್ತೀರಾ, ಬರಬೇಡಿ ಅಂತ ಹೇಳ್ಬಿಟ್ಟ. ಮಾರನೇ ದಿನಕ್ಕೆ ಆ ರಾಜನ್ ಮಗನೇ ಬಂದು ಆ ತಾಳೆ ಮರದ ಕೆಳಗೆ ಮಡಿ ಬಟ್ಟೆನ ಮೈಮುಖದ ಮೇಲೆ ಹಾಕೊಂಡು ಮಲಗ್ಬಿಟ್ಟ. ಮಲ್ಕೊಂಡಾಗ ಈವಯ್ಯ ಕೋಳಿ ಕೂಗ್ಲಿಲ್ಲ, ನಾಯಿ ಬೊಗಳ್ಲಿಲ್ಲ, ಏನ್ ಇದ್ ಕಡೆ ಜೀವ ಹೊಡ್ಕತದಲ್ಲ, ಮದ್ವೆಗೆ ಸೀರೆ ರವಿಕೆ ಒಡವೆ ತಗೊಂಡು ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡ್ಕೊಂಡು ಇವನು ಕೋಳಿ ಕೂಗ್ಲಿಲ್ಲ ಏನಿಲ್ಲ. ಎದ್ದು ತೋಟಕ್ಕೆ ಹೋಗಿ ಬಾವಿಗೆ ಹೋಗಿ ಕೈಕಾಲು ತೊಳ್ಕೊಂಡು ಹಾಲು ಕುಡಿದು ಕುಂಕುಮ ಹಚ್ಕೊಂಡು ಶರಣು ಮಾಡಿ ತಾಳೆ ಮರಕ್ಕೆ ಹತ್ತ. ಹತ್ತದ ಮೇಲೆ ತಾಳೆ ಹೂ ಮುರ್ಕೊಂಡೇ ಬಿಟ್ಟ. ಆ ತಾಳೆ ಹೂವಿನೊಳಗೆ ಬರೀ ಏಳ್ಗರಿ ಇದ್ದವು. ಆ ಮಾತೆ ಮುರ್ಕೊಂಡು ಮರ ಇಳಿಯೋ ಹೊತ್ತಿಗೆ ಈ ರಾಜನ್ ಮಗ ಹೋಗಿ ಪಂಚೆ ಹಿಡ್ಕೊಂಡ್ಬಿಟ್ಟ. ಆಗ ಆ ಮಂತ್ರಿ, ಸ್ವಾಮಿ ಇಲ್ಲಿಂದ ಬಿದ್ಬಿಡ್ತೀನಿ, ನನ್ನ ಪ್ರಾಣ ಕಳ್ಕೊಂಡ್ಬಿಡ್ತೀನಿ ಅಂದ. ಅಯ್ಯ, ನಿನ್ ಪ್ರಾಣ ಕಳ್ಕೊಬೇಡ, ಮೆತ್ತಗಿಳಿಯಯ್ಯ ಕೆಳಗೆ ನೀನು ಅಂತ ಹೇಳ್ದ. ಮಂತ್ರಿ ಕೆಳಕ್ಕಿಳ್ದ. ಈ ತಾಳೆ ಹೂನ ಕದ್ದು ತಗೊಂಡು ಹೋಗ್ತಾ ಇದೀಯಾ, ಇದು ಯಾವ ಬಗೆಯಲ್ಲಿ ನೀನ್ ಮಾರ್ತೀಯಾ ಅಂತ ಕೇಳ್ದ ರಾಜ. ಸ್ವಾಮಿ ನನಗ್ ಗೊತ್ತಿಲ್ಲ ಅಂದ ಮಂತ್ರಿ. ನೋಡಯ್ಯ, ತಾಳೆಗರಿಲಿ ಅಕ್ಷರ ಇದೆ. ಈ ತಾಳೆಗರಿನ ದಿನಕ್ಕೊಂದರಂತೆ ನೆಲ ಮನೆ ಸಾರಿಸಿ ಮಡಿ ಉಟ್ಕೊಂಡು 7 ರಾತ್ರಿ ಓದ್ಬೇಕು ಕಣಯ್ಯ, ಆಮೇಲೆ ಇದನ್ನ ಮುಟ್ಬೇಕು ಕಣಯ್ಯ ಅಂದ. ಮುಟ್ಟಿದ್ನಲ್ಲ, ಇನ್ನೇನ್ ಮಾಡೋದು ಅಂದ. ಕಿತ್ಬಿಟ್ಟು ಆಗಿದೆ, ಏನಂದ್ರೂ ತಲೆ ಕೆಡಿಸ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿದ್ದನ್ನೆಲ್ಲ ಹ್ಞೂ ಅಂತ ಬಂದ್ಬಿಟ್ಟ. ಬಂದವನೇ ಆ ತಾಳೆಗರಿ ಮಡುಕೊಂಡು ಮದ್ವೆಗೆ ಒಡವೆ ವಸ್ತ್ರ ಎಲ್ಲ ತಗೊಂಡ್ ಬಂದ. ಈ ಅಮ್ಮ ಮುತ್ತುಗದ ಎಲೆ ಗುಡಿಸ್ಲಲ್ಲಿದ್ಲಲ್ಲ, ಹತ್ತಿರ ಬಂದು ಮುತ್ತುಗದ ಎಲೆ ಗೋತಾಯಿ ಅಂತ ಕೂಗ್ಕೊಂಡ. ಕೂಗಿದಾಗ ತಾಳ್ಮಾವ ಬರ್ತೀನಿ ಅಂತ ಬಂದ್ಲು ಆಯಮ್ಮ. ಇವನು ತಗೊಂಡೋಗಿ, ನೋಡಮ್ಮ ಎಲ್ಲಾರು ಸೀರೆ ರವಿಕೆ ಒಡವೆ ಕೇಳಿದ್ರೆ ನೀನು ತಾಳೆ ಹೂ ತಗೊಂಡ್ ಬಾ ಮಾವ ಅಂತ ಹೇಳ್ದಲ್ಲ, ತಗೊಳ್ಳವ್ವ ತಾಳೆ ಹೂವು ತಂದಿದ್ದೀನಿ ಅಂತ ಕೊಟ್ಟ. ಇದೇನ್ ಮಾಡೋಣ ಮಾವ ಅಂತ ಕೇಳಿದ್ಲು. ನೀನಿರೋ ನೆಲ ಮನೆ ಸಾರಿಸ್ಕೊಂಡು ಈ ತಾಳೆಗರಿಯಲ್ಲಿರೋ ಅಕ್ಷರನ 7 ರಾತ್ರಿ ಓದ್ಕೊಂಡು ಈ ಹೂವು ಮುಡ್ಕೋಬೇಕಂತೆ ಕಣವ್ವ ಅಂತ ಹೇಳ್ದ. ಸೋದರ ಮಾವ ಮಂತ್ರಿ ಹೇಳ್ಬಿಟ್ಟು ಊರಿಗೆ ಬಂದ್ಬಿಟ್ಟ. ಇವಳು ವಿದ್ಯಾವಂತೆ, ಆದ್ರಿಂದ ಆ ಹೂವನ್ನ ಮಡಗ್ಬಿಟ್ಟು ಇರೋ ಮನೆ ಸಾರಿಸಿ ಒಂದ್ ಸೆರಗು ಕುಕ್ಕಿದ್ಲು. ಒಂದೇ ಸೆರಗನ್ನ ಉಟ್ಕೊಂಡ್ಲು. ದೀಪಕ್ಕೆ ಎಣ್ಣೆ ಹೊಂಚ್ಬೇಕಲ್ಲ ಅಂತ ಬೆಳ್ಳೂರಂತ ಒಂದು ಪಟ್ಟಣಕ್ಕೆ ಬಂದ್ಲು. ಹೋದ್ರೆ ಅಲ್ಲೊಬ್ಳು ಎಣ್ಣೆ ಮಾರ್ಕೊಂಡು ಹೋಯ್ತಿದ್ದ ಮುದುಕಿ ಏನ್ ಮಾಡಿದ್ಲು, ಅಯ್ಯೋ ತಾಯಿ, ಯಾವ ರಾಜನ್ ಮಗಳವ್ವ ನೀನು, ಹಿಂಗೋಯ್ತಾ ಇದ್ದಿ, ಯಾರಾದ್ರೂ ನಿನ್ ಕಂಡ್ರೆ ಬಿಡ್ತಾರೇನವ, ಎಲ್ಲಿಗೆ ಹೋಯ್ತಿದ್ದೀಯ ಕಂದ ಅಂದ್ಲು. ಆಗ ಈ 7 ಜನ ಹುಟ್ಟಿದ್ದರಿಂದ ಹಿಡಿದು ಕಡೆವರೆಗೂ ಇವಳ ಕತೆ ಹೇಳಿದ್ಲು ಮುದುಕಿಗೆ.
ಹೇಳುವಾಗ ಅಯ್ಯೋ ಬಾರವ್ವ ಅಂತ ಕರ್ಕೊಂಡೋಗಿ ಒಂದು ಬಟ್ಲು ಎಣ್ಣೆ ಸ್ವಲ್ಪ ಹತ್ತಿ ಕೊಟ್ಟು ಕಳಿಸಿದ್ಲು ಮುದುಕಿ. ಈ ಹುಡುಗಿ ಹೋಗಿ ಆ ತಾಳೆ ಮಾತೆಯೊಳಗಿದ್ದ 7 ಗರಿಗಳನ್ನ ದಿನಕ್ಕೆ ಒಂದೊಂದರಂತೆ ಓದಿ ಕೊನೆಗೆ ಹೂ ಮುಡ್ಕೊಂಡ್ಲು. ಪ್ರತಿದಿನದ ಹಾಗೆ ಹೊಟ್ಟಿಗೆ ಗೆಡ್ಡೆ ಗೆಣಸು ಹುಡ್ಕೊಂಡು ಬರೋದ್ರೊಳಗೆ ಈ ಮುತ್ತುಗದ ಗುಡಿಸಲು ಅರಮನೆ ಗುರುಮನೆ ಆಗಿದೆ. ಮನೇಲಿ ಸಣ್ಣಕ್ಕಿ ತೊಗರಿಬೇಳೆ ಕೇಳ್ತೀಯಾ, ಹಾಲ್ಬಾವಿ ನೀರ್ಬಾವಿ ಸುರುಹೊನ್ನೆ ಮರದ ತೋಟವೇ ಆಗಿದೆ ಅವಳಿರೋ ತಾವು. ಇನ್ನೇನ್ ಮಾಡ್ತಾಳೆ, ಏನಪ್ಪ ಪರಮಾತ್ಮ ಹಿಂಗಾಯ್ತಲ್ಲ, ನಾನು ಬಂದಿದ್ದು ಮುತ್ತುಗದ ಎಲೆ ಗುಡಿಸ್ಲಿಗೆ, ನನಗೆ ಹಿಂಗಾಯ್ತಲ್ಲ, ಏನೋ ಗುರುಬಲ ಇದೆ, ಆ ಪರಮಾತ್ಮ ಕೊಟ್ಟವನೇ ಅಂತ ಬಂದು ಆ ಅಡವಿಗೆ ಹೋಗ್ಬಿಟ್ಲು. ಹೋಗಿ ನೀರು ತಗೊಂಡು ಕೈಕಾಲು ತೊಳೆದು ಬಾಗಿಲು ಸಾರಿಸಿ ಚೆಂಬಲ್ಲಿ ನೀರು ಹಿಡ್ಕೊಂಡು ನಿಂತಿದ್ಲು. ಆಗ ಈ ರಾಜನ ಮಗ ಇದ್ದಾನಲ್ಲ, ಕುದುರೆ ಹತ್ಕೊಂಡು ಬಂದ್ಬಿಟ್ಟ. ರಾಜನ ಮಗ ಬಂದ ತಕ್ಷಣ ಗಾಜಿನ ಕಂಬಕ್ಕೆ ಕುದುರೆ ಕಟ್ಟಿ ಹಾಕದ, ಕೈಕಾಲ್ಗೆ ನೀರು ಕೊಟ್ಲು, ಒಳಗಡೆ ಹೋದ. ಹೋಗಿ ಮಂಚದ ಮೇಲೆ ಕೂತ್ಕೊಂಡು ಪಗಡೆ ಆಡಿ ಆವಾಗ ಏನಂತ ಕೇಳ್ದ, ನೀನೇ ಹೆಂಡ್ತಿ ನಾನೇ ಗಂಡ, ಇದ್ರೊಳಗೆ ಏನೂ ಮನಸ್ಸು ಆಡ್ಬೇಡ ಅಂತ ಹೇಳ್ದ. ಆಗ ಆ ರಾಜನ ಮಗನು ಈ ಹುಡುಗಿನೂ ಜೊತೆಯಾಗ್ಬಿಟ್ರು. ಹೀಗೆ ಇವರು ಕಾಲ ಕಳಿಬೇಕಾದ್ರೆ ಅವಳ 6 ಜನ ಅಕ್ಕಂದಿರಿಗೂ ಲಗ್ನ ಆಗ್ಬಿಡ್ತು. ಲಗ್ನವಾಗೋ ಮುಂಚೆ 6 ಜನ ನಾವ್ ಸಾಕ್ತೀವಿ ನಾವ್ ಸಾಕ್ತೀವಿ ಅಂತ ಹೇಳ್ತಿದ್ದವರು ಲಗ್ನವಾದ ಮೇಲೆ ಗಂಡ ಹೆಂಡ್ತಿದಿರು ಅವರವರೇ ಆಗಿ ತಂದೆ ತಾಯಿನೇನು ಅವರು ಸಾಕ್ತಾ ಇರಲಿಲ್ಲ. ರಾಜ ರಾಣಿಗೆ ತಿನ್ನಕ್ಕೆ ಹಿಟ್ಟಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಇವರು ಯಾವಾಗ್ಲೋ ಕೊಟ್ಟಾಗ ತಿನ್ಬೇಕು. ರಾಣಿ ಈ ಯೋಚನೆಯಲ್ಲಿಯೇ ಬೇವಾಜಿ ಮರಿಯಾಗಿ ಬಿಟ್ಲು. ಕಾಯಿಲೆ ಹತ್ಕೊಂಡ್ಬಿಡ್ತು. ಕಾಯಿಲೆಯಿಂದ ರಾಜ ಮಂತ್ರಿನ ಕರೆದು, ಹಿಂಗೆ ಇದ್ರೆ ನನ್ನ ಹೆಂಡತಿ ಸತ್ತೋಗ್ಬಿಡ್ತಾಳೆ, ನನ್ನ 6 ಜನ ಮಕ್ಕಳು ಸಾಕ್ತೀನಿ ಅಂತ ಹೇಳಿ ಹಿಂಗೆ ಮಾಡಿಬಿಟ್ರು. ನಾನು ಸುಮ್ಮನೆ ನನ್ನ ಕಿರಿ ಮಗಳನ್ನ ಅಡವಿಗೆ ಕಳಿಸಿ ತಲೆ ಹೊಡಿಸ್ದೆ. ಯಾವುದಾದ್ರೂ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ನಿಮ್ಮಕ್ಕನಿಗೆ ಇಲಾಜ್ ಮಾಡಿಸ್ಕೊಂಡು ಬಾರಪ್ಪ ಕಾಯಿಲೆನಾ ಅಂತ ಹೇಳಿದ್ರು. ಹೇಳಿ ಜೊತೆ ಮಾಡಿ ಕಳಿಸಿದ್ರು. ಅವನೇನು ಮಾಡ್ದ ಮಂತ್ರಿ, ಮುತ್ತುಗದ ಎಲೆ ಹೂಮಾತೆ ಇದ್ಲಲ್ಲ ಅವಳ ಮನೆಗೆ ಕರ್ಕೊಂಡು ಬಂದ. ಬಂದಾಗ ಮನೇಲಿದ್ದೋನು ರಾಜನ ಮಗನಿಗೆ, ಇವರು ತಮ್ಮ ತಾಯಿ, ಇವರು ನನ್ನ ಸೋದರ ಮಾವ ಅಂತ ಹೇಳಿದ್ಲು. ಹಾಲು ತುಪ್ಪ ಬೆಣ್ಣೆ ಹಾಕಿ ತಾಯಿ ಸೋದರ ಮಾವನನ್ನ ಸುಖವಾಗಿ ಸಾಕಿದ್ಲು. ಹೀಗೆ 3 ತಿಂಗಳು ಕಳೀತು. ತಾಯಿಗೆ ಕಾಯಿಲೆ ವಾಸಿಯಾಗಿ ತಯಾರಾಗ್ಬಿಟ್ಲು. 3 ತಿಂಗಳು ಕಳೀತಾ ಬಂತಲೇ ತಾಯಿ ಏನಂದ್ಲು, ಅಯ್ಯ ಯಾವ ತಾಯಿ ಹಡದ್ಲೋ ಈ ಮಗಳನ್ನ, ಯಾವ ನನ್ನಪ್ಪ ಹುಟ್ಟಿಸಿದ್ನೋ ಇವಳನ್ನ, ಇವತ್ತು ನನ್ನ ಉಪಚಾರ ಮಾಡಿದ್ಲು, ನನ್ನ 6 ಜನ ಹೆಣ್ಮಕ್ಳು ನನ್ನ ಕಷ್ಟ ಸುಖ ನೋಡಲಿಲ್ಲ, ಈಗ ಕಾಯಿಲೆ ಗುಣ ಆಯಿತು, ನಡಿಯಪ್ಪ ಊರಿಗೋಗೋಣ ಅಂತ ಅಂದ್ಲು ಮಂತ್ರಿಗೆ. ಆಗ ಮಗಳು ಒಳ್ಳೆ ಸೀರೆ ರವಿಕೆ ತಂದು ತಾಯಿಗೆ ಉಡಿಸಿ ಕಳಿಸ್ಕೊಟ್ಲು. ಆಗ್ಲೂ ಮಗಳು ಅಂತ ಹೇಳಲಿಲ್ಲ.
ಬಾರೆಮ್ಯಾಕ್ ಬಂದು, ಅಕ್ಕ ನಿನ್ ಕಾಯಿಲೆ ಎಲ್ಲ ವಾಸಿ ಆಯ್ತೆ ಅಂದ. ವಾಸಿ ಆಯ್ತು ಅಂದ್ಲು. ಆಯ್ತು ನಡಿ ಅಂತ ಮನೆಗೆ ಕರ್ಕೊಂಡು ಬಂದ. ಬಂದ್ಮೇಲೆ ಅಕ್ಕನ್ಗೆ ಹೇಳ್ದ, ಅವಳು ಯಾರೂ ಬೇರೆ ಅಲ್ಲ, ನಿನ್ ಕಿರಿಮಗಳು ಅಡವಿಗೆ ಕಳಿಸಿದ್ರಲ್ಲ ಅವಳೇ ಅವಳು. ನಾನು ಅಡವಿಗೆ ಕರ್ಕೊಂಡೋಗಿ ಅವಳನ್ನ ಕಡ್ದು ಹಾಕ್ಲಿಲ್ಲ, ಒಂದು ಮುತ್ತುಗದ ಎಲೆ ಗುಡಿಸ್ಲಲ್ಲಿ ಕೂಡ್ ಹಾಕಿ ಬಂದೆ ಅಂತ ಅಂದ. ಅಯ್ಯ, ಅಲ್ಲೇ ಆದರೂ ಹೇಳ್ಬೇಡನಪ್ಪ, ನನ್ನ ಆಸೆ ಆದರೂ ಕಳ್ಕೊಳ್ಳೋವೆ ಅಂತ ಹೇಳಿದ್ಲು. ಮನೇಲಿ ಯಾರಿಗೂ ಹೇಳೋದು ಬೇಡ ಅಂತ ಅಂದ ಮಂತ್ರಿ. ಬಂದರೆ ಅಷ್ಟೊತ್ತಿಗೆ ಕಷ್ಟ ಸುಖ ನೋಡೋರಿಲ್ದೆ ಮಂಚದ ಕೆಳಗೆ ಬಿದ್ದವನೇ ಈ ದೊರೆ. ಆವಾಗ ಈ ಅಮ್ಮ, ಅಯ್ಯೋ ನಿಮ್ಮ ಭಾವ ಹಿಂಗಾಗ್ಬಿಟ್ಟದ್ದಾರ, ನನ್ನ ಕರ್ಕೊಂಡೋಗಿದ್ದಲ್ಲಪ್ಪ ಆಸ್ಪತ್ರೆ, ಆ ಆಸ್ಪತ್ರೆಗೆ ಇವ್ರನ್ನ ಕರ್ಕೊಂಡೋಗಪ್ಪ ಅಂತ ಹೇಳಿದ್ಲು ಆಯಮ್ಮ. ಮಂತ್ರಿ ರಾಜನ್ನ ಕರ್ಕೊಂಡು ವಾಪಸ್ ಮತ್ತೆ ಕಿರಿಮಗಳ ಮನೆಗೆ ತಂದೆನ ಕರ್ಕೊಂಡು ಬಂದ. ಆಗ ರಾಜನ್ ಮಗ ಇವ್ರ್ಯಾರು ಅಂತ ಕೇಳ್ದ. ಇವರು ನಮ್ಮ ತಂದೆ ಅಂದಾಗ ಅವರಿಗೂ ಸಹ ಅದೇ ರೀತಿ ಊಟ ಉಪಚಾರ ಮಾಡಿದ್ರು. ಅವರು ಚೆಂದಾಗಾಗಿ ನಡಿಯಪ್ಪ ಹೋಗೋಣ ಅಂತ ಮಂತ್ರಿಗೆ ಹೇಳ್ದ. ಮಂತ್ರಿ ಕರ್ಕೊಂಡು ವಾಪಸ್ ಬಂದ್ಬಿಟ್ಟ. ಹೀಗೆ ಇರೋವಾಗ ಒಬ್ಬ ಗೋಸಾಯಿ ಬೀದಿ ಬೀದಿಯಲ್ಲಿ ಸಾರ್ಕೊಂಡು ಬರ್ತಾ ಇದ್ದ. ಏನಂದ್ರೆ ಒಂದು ಪಟ್ಟಣವಂತೆ, ಆ ಪಟ್ಟಣದೊಳಗೆ ಒಬ್ಬ ರಾಜ, ರಾಜನ್ಗೆ 7 ಮಕ್ಕಳಂತೆ. ಓದ್ಕೊಂಡು ಬರೋ ಮಕ್ಕಳಿಗೆ ತುಪ್ಪ ಅನ್ನನ ಹಾಕಿ ಚೆನ್ನಾಗಿ ಸಾಕ್ತಾ ಇದ್ನಂತೆ. ಎಲ್ಲ ಹೆಣ್ಮಕ್ಳೇ ಆದ್ರಿಂದ ಯಾರವ್ವ ನನ್ ಸಾಕೋರು ಅಂತ ಮಕ್ಕಳನ್ನೆಲ್ಲ ಕೇಳದ್ನಂತೆ. ಆಗ ಅವನ 6 ಜನ ಹೆಣ್ಮಕ್ಳು ನಾವು ಸಾಕ್ತೀವಿ ನಾಲ್ಕು ಸಾಕ್ತೀವಿ ಅಂತ ಹೇಳಿದ್ರು. ಕಿರಿಮಗಳು ಮಾತ್ರ ನಾನು ಸಾಕಕ್ಕಿಲ್ಲ, ಎಲ್ಲ ಭಗವಂತನಿಚ್ಛೆ ಅಂತ ಹೇಳಿದ್ದಕ್ಕೆ ಅಡವಿಗೆ ಕಣ್ ಕಟ್ಟಿ ಕಳಿಸಿ ಕಡ್ದು ಹಾಕ್ಬಿಡು ಅಂತ ಹೇಳ್ಸಿದ್ರಂತೆ. ಮಂತ್ರಿ ಕಡ್ದಾಕ್ತೆ ಬಿಟ್ಟು ಹೋದ. ಅವಳು ಅಷ್ಟೈಶ್ವರ್ಯದಲ್ಲಿ ಬದುಕ್ತಾವಳೆ ಅಂತ ಈ ಗೋಸಾಯಿ ಸಾರ್ಕೊಂಡು ಬಂದ್ಬಿಟ್ಟ. ಆವಾಗ ಈ 6 ಜನ ಹೆಣ್ಮಕ್ಳು ಏನೋ ಗೋಸಾಯಿ ಸಾರ್ಕೊಂಡು ಬರ್ತಾವನೆ, ಅದೇನು ಕೇಳ್ಕೊಂಡು ಬಾ ಅಂತ ಮನೆಯಲ್ಲಿದ್ದ ಆಳಿಗೆ ಹೇಳಿದ್ರು. ಆಗ ಅವನು ಹೋಗಿ ಕೇಳ್ಕೊಂಡು ಬಂದು ಮೇಲಿನಂತೆ ಹೇಳ್ದ. ಹಂಗಾದ್ರೆ ನಾವೇ ಅಲ್ವಾ 7 ಜನ ಮಕ್ಕಳು, ಇದು ನಮ್ಮನೆ ಕತೆನೆ ಅಂತ ತಿಳಿದು ಏನಾದರೂ ಮಾಡಿ ಅವಳಿಲ್ಲದಂಗೆನೆ ಮಾಡಿಬಿಡ್ಬೇಕು ಅಂತ ಆ ಗೋಸಾಯಿಗೆ ಉಪಾಯ ಕೇಳಿದ್ರು. ನಿನಗೆ ಏನು ಬೇಕಾದರೂ ಕೊಡ್ತೀವಿ, ಏನು ಮಾಡಬೇಕು ಅಂತ ಕೇಳಿದ್ರು. ಆವಾಗ ಅವನು, ನಾನು ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ತಗೊಂಡೋಗಿ ಮಡಗ್ಬಿಟ್ರೆ ಮೊದಲ್ನಂಗೆ ಆಗ್ಬಿಡ್ತಾಳೆ ಅಂತ ಹೇಳ್ದ. ಒಂದು ಇಜ್ಜಲು ಉಂಡೆ, ಒಂದು ಮರಳುಂಡೆ, ಒಂದು ಅರಿಶಿಣದುಂಡೆ, 3 ಉಂಡೆಗಳನ್ನು ಕೊಟ್ಟು, ಈ 3 ಉಂಡೆ ಕೊಟ್ಟಾಗ ಒಬ್ಳು ಮುದುಕಿ ಇರ್ತಾಳೆ ಆ ಪಟ್ಟಣದಾಗೆ ಎಮ್ಮೆ ಕಾಯ್ಕೊಂಡು, ಅವಳಿಗೆ ನಿನಗೇನು ಬೇಕಾದರೂ ವಜ್ರ ವೈಡೂರ್ಯ ಕೊಡ್ತೀವಿ ಅಂತ ಹೇಳಿ ಒಂದು ಮಂಕ್ರಿಗೆ ಈ 3 ಉಂಡೆಗಳನ್ನ ಹಾಕಿ ಅಲ್ಲೋಗಿ ಒಂದು ಹಾಲು ಬಾವಿಗೆ, ಒಂದುಂಡೆ ನೀರು ಬಾವಿಗೆ, ಒಂದುಂಡೆ ಅರಿಶಿನ ಕುಂಕುಮದ ಬಾವಿಗೆ ಹಾಕು ಅಂತ ಹೇಳಿ ಅಜ್ಜಿ ಕೈಲಿ ಕೊಟ್ಟು ಕಳಿಸಿದ್ರು. ಆವಾಗ ಈ ಅಜ್ಜಿ ಮಂಕ್ರಿಗೆ ಹಾಕ್ಕೊಂಡು ಕಿರಿಮಗಳು ಇರೋ ಕಡೆಗೆ ಹೊರಟ್ಲು. ಅದು ಕಾಡಾದ್ರಿಂದ ಅಲ್ಲಿ ಜನ ಜಾತ್ರೆ ಯಾರೂ ಇರಲಿಲ್ಲ. ಆವಾಗ ಈ ಹುಡುಗಿ ಅಜ್ಜಿ ನೋಡಿ ಬಾರಜ್ಜಿ ಅಂತ ಕರೆದು ನಮ್ಮ ಮನೆಗೆ ಬಾ, ಊಟ ಕೊಡ್ತೀನಿ ಅಂದ್ಲು.
ಹೋದ್ಲು ಅಜ್ಜಿ. ಹೋಗೋವಾಗ ದಾರೀಲಿ ಈ ಮೂರು ಉಂಡೆಗಳನ್ನ ಒಂದು ಹಾಲು ಬಾವಿಗೆ, ಒಂದು ನೀರು ಬಾವಿಗೆ, ಒಂದು ಅರಿಶಿಣ ಕುಂಕುಮದ ಬಾವಿಗೆ ಹಾಕಿ ಬಂದ್ಲು. ಆಮೇಲೆ ಮನೆಗೆ ಬಂದು ನೀರು ಕೊಡವ್ವ ಅಂದ್ಲು. ನೀರು ಕೊಡೋಕೆ ಒಳಗಡೆ ಹೋದ್ಮೇಲೆ ಇಜ್ಜಲು ಉಂಡೆ ತಗೊಂಡೋಗಿ ಹೊಸಲಿನ ಉತ್ತರಾಸಿನ ಮೇಲಿಟ್ಟಳು. ಈ ಹುಡುಗಿ ಹಿಟ್ಟು ಮಿದ್ದು ಕೊಟ್ಲು. ಊಟ ಮಾಡ್ದ ಅಜ್ಜಿ, ಅವ್ವ ಮನೇಲಿ ಒಂದೇ ಒಂದು ಮಗ ಅದೆ, ಅದ್ರ ಕಷ್ಟ ನೋಡೋರಿಲ್ಲ, ಹೋಯ್ತೀನಿ ಕಣವ್ವ ಅಂದ್ಲು. ಬೇಕಾದಂಗೆ ಕೊಟ್ಟು ಹೋಗ್ತೀಯ ಅಜ್ಜಿ ಅಂತ ಕಳಿಸ್ಕೊಟ್ಲು. ಇವಳು ಹೊರಟ ನಂತರ ಅದೇ ಸಮಯಕ್ಕೆ ಈ ರಾಜನ ಮಗ ಕುದುರೆ ಮೇಲೆ ಬಂದಿಳಿದು ಅದೇ ಕಂಬಕ್ಕೆ ಕಟ್ಟಾಕಿ ನೀರು ಬಾವಿಯೊಳಗೆ ಕೈಕಾಲು ತೊಳೆದು ಹಾಲು ಬಾವಿಗೆ ಬಂದು ಹಾಲು ಕುಡ್ದ. ಆಗ ಕೈಕಾಲ್ಗೆ ಹಾವು ಚೇಳುಗಳ ವಿಷವೇರ್ಬಿಡ್ತು. ಆಗ ರಾಜ ಅದೇ ಕುದುರೆ ಏರಿ ವಾಪಸ್ ಪಟ್ಟಣಕ್ಕೆ ಬಂದ. ಹಾವಿನ ವಿಷ ಚೇಳಿನ ವಿಷ ಜಾಸ್ತಿಯಾಗಿ ಮನೆಯಲ್ಲೇ ಸತ್ತೋದ. ಯಾವ ಪಂಡಿತರು ಬಂದರೂ ಇವನ್ನ ಉಳ್ಸೋಕಾಗ್ಲಿಲ್ಲ. ರಾಜನ ಮಗ ಸತ್ತು ಹೋದ ಕೂಡಲೇ ಮುತ್ತುಗದ ಎಲೆ ಗೋತಾಯಿ ಎಲ್ಲ ಕಳ್ಕೊಂಡು ಏನೂ ಇಲ್ಲದಂಗಾಗ್ಬಿಟ್ಲು. ಅಯ್ಯೋ ಪರಮಾತ್ಮ, ಎಲ್ಲಿ ತನಕ ನನ್ನ ಯೋಗ ಇತ್ತೋ ಅಲ್ಲಿ ತನಕ ಆಯಿತು ಅಂತ ಯೋಚನೆ ಮಾಡಿ ಸನ್ಯಾಸಿ ವೇಷ ಹಾಕ್ಕೊಂಡು ಬಿಡವ ಅಂತ ಹೇಳಿ ಬೆಳ್ಳೂರಿನಂಥ ಪಟ್ಟಣಕ್ಕೆ ಬಂದ್ಲು. ನಿಲುವಂಗಿ ವೇಷ ಹೊಲಿಸ್ಕೊಂಡು ಬಿಟ್ಲು. ಹೊಲಿಸ್ಕೊಂಡು ಬರ್ತಾ ಇದ್ರೆ ಎಲ್ಲಾದರೂ ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾಳೆ. ಆವಾಗ ಹೊತ್ತು ಮುಳುಗಿತು. ಒಂದು ಕಾಡು, ಕಾಡಿನಲ್ಲಿ ಒಂದು ಆಲದ ಮರ. ಆ ಮರದ ಕೆಳಗೆ ಮಲಗ್ಬಿಟ್ಲು. ಈ ಮರಕ್ಕೊಂದು ಗಂಡು ಬೇರುಂಡ, ಒಂದು ಹೆಣ್ಣು ಬೇರುಂಡ, ಎರಡೂ ಪಕ್ಷಿಗಳು ಅಲ್ಲಿಗೆ ಬಂದವು. ಬಂದು ಉಳ್ಕೊಂಡಾಗ ಅವುಗಳಲ್ಲಿ ಒಂದು ಹೆಣ್ಣು ಬೇರುಂಡ ಗಂಡು ಬೇರುಂಡಕ್ಕೆ ಕೇಳ್ತು, ಸ್ವಾಮಿ, ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕ ಆಹಾರಕ್ಕಾಗಿ ತಿರುಗಿ ತಿರುಗಿ ಸಾಕಾಯ್ತದೆ, ಬೇಜಾರಾಗ್ತಾ ಇದೆ, ಒಂದು ಕತೆ ಹೇಳಿ ಅಂತ. ಆಗ ಗಂಡು ಬೇರುಂಡ ಹಿಂದೆ ನಡೆದಿದ್ದೇಳೋ ಮುಂದೆ ಆಗೋದೇಳೋ ಅಂತ ಯಾವ ಕತೆ ಹೇಳಿ ಅಂತ ಕೇಳ್ತದೆ. ಆಗ ಈ ಹೆಣ್ಣು ಬೇರುಂಡ, ಸ್ವಾಮಿ, ಮುಂದೆ ಆಗೋದು ಯಾರಿಗ್ ಗೊತ್ತು, ಹಿಂದೆ ನಡೆದಿದ್ದನ್ನೇ ಹೇಳಿ ಅಂತ ಹೇಳ್ತದೆ. ಅಂದಾಗ ಅದೆಲ್ಲಿತ್ತೋ ಒಂದು ಸರ್ಪ ಬಂದು ಆ ಹೆಣ್ಣು ಬೇರುಂಡಕ್ಕೆ ಕಚ್ಚೇ ಬಿಡ್ತು. ಹಾವು ಕಚ್ಬಿಡ್ತು, ಹಾವು ಕೆಚ್ಬಿಡ್ತು ಅಂತ ಹೆಣ್ಣು ಬೇರುಂಡ ಕೂಗ್ಕೋತಾ ಇರಬೇಕಾದ್ರೆ ಗಂಡು ಬೇರುಂಡ ಔಷಧಿ ತಂದು ಗಸಗಸನೆ ಅಗದು ಮೈ ತಲೆಗೆಲ್ಲ ನೇಪ ಹಾಕ್ತು. ಅಗಿದು ಹಚ್ಚೋವಾಗ ಹೆಚ್ಚಾಗಿದ್ದ ಔಷಧ ಈ ಮರದ ಕೆಳಗೆ ಮಲಗಿದ್ದವಳ ಮೇಲೆ ಬೀಳ್ತಾ ಇತ್ತು. ಆಗ ಅವಳು ಅದನ್ನೆಲ್ಲ ಆಯ್ಕೊಂಡು ಸೆರಗ್ಗೆ ಕಟ್ಕೊಂಡು ಬೀದಿ ಬೀದಿ ಮೇಲೆ ರಾಜನಾಗಿದ್ದ ಗಂಡನ ಪಟ್ಟಣಕ್ಕೆ ಬರ್ತಾಳೆ. ಆ ರಾಜನ ಮನೆ ಮುಂದೆ ಬೇಕಾದಷ್ಟು ಪ್ರಜೆಗಳೆಲ್ಲ ನಿಂತಿರ್ತಾರೆ. ಆ ರಾಜನ ತಂದೆ ನನ್ನ ಸತ್ತು ಹೋಗಿರೋ ಮಗನ್ನ ಉಳಿಸ್ಕೊಟ್ಟೋರಿಗೆ ನನ್ನ ದಂಡು ದಾಳಿ ಎಲ್ಲಾನೂ ಕೊಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಬೇಕಾದಷ್ಟು ಪ್ರಜೆಗಳೆಲ್ಲ ನಿಂತವ್ರೆ. ಬಂದು ಹೋಗೋರ್ಗೆಲ್ಲ ರಾಜನ ಮನೆಯವರು ಎಲೆ ಅಡಕೆ ಕೊಡ್ತಾ ಇದ್ರು.
ನೋಡೋದಿಕ್ಕೆ ಬನ್ನಿ, ಎಲೆ ಅಡಿಕೆ ತಗೊಳ್ಳಿ, ನನ್ನ ಮಗನ್ನ ಯಾರಾದರೂ ಉಳಿಸ್ಕೊಡಿ ಅಂತ ಬಂದೋರ್ಗೆಲ್ಲ ಎಲೆ ಅಡಿಕೆ ಕೊಡ್ತಾ ಇದ್ರು. ಆಗ ಈ ಮುತ್ತುಗದ ಎಲೆ ಗೋತಾಯಿ ಸನ್ಯಾಸಿ ಗಂಡಿನ ವೇಷದಲ್ಲಿ ಬರ್ತಾಳೆ. ಅಯ್ಯೋ, ಎಂತೆಂಥವ್ರ ಕೈಲೋ ಆಗ್ಲಿಲ್ಲ, ಇವನ್ ಯಾರೋ ಸನ್ಯಾಸಿ ಬಂದವನಲ್ಲ, ಇವನ್ ಕೈಲಿ ಆಗ್ತದಾ ಅಂತ ಅವರು ಅವರೇ ಮಾತಾಡ್ಕೋತಾ ಇರ್ತಾರೆ. ಅಯ್ಯೋ ಹೋಗಯ್ಯ ನೀನು ಅಂತಾರೆ. ಆಗ ಒಬ್ಳು ಅಜ್ಜಿ, ಹಂಗ ಅನ್ಬೇಡಿ, ಎಂತೆಂಥವ್ರು ಇರ್ತಾರೆ, ಒಂದು ಹುಲ್ಲು ಕಡ್ಡಿನೂ ಒಂದೊಂದು ಸಾರಿ ಕೆಲ್ಸಕ್ಕೆ ಬರ್ತದೆ, ಎಂಥದೋ ಒಂದು ಗೋಟಡಿಕೆ ಎಲೆ ಕೊಡ್ರವ ಅಂದ್ಲು. ಆಗ ಯಾರೋ ಒಬ್ರು ಎಲೆ ಅಡಿಕೆ ಕೊಟ್ಟರು ಅವಳಿಗೆ. ಆಗ ಆ ರಾಜನ ಮಗ ಸತ್ತು ಮಲಗಿರೋ ಕಡೆಗೆ ಹೋಗಿ ಒಂದು ಚೆಂಬಿನಲ್ಲಿ ನೀರು, ಒಂದು ಗುಂಡ್ಕಲ್ಲು ಈಸ್ಕೊಂಡ್ಲು, ಒಂದು ಬಟ್ಲು ಈಸ್ಕೊಂಡ್ಲು. ಆ ರಾಜನ ಮಗ ಮಲಗಿರೋ ಹತ್ರ ಹೋಗಿ ಅವಳ ಹತ್ತಿರ ಇದ್ದ ಔಷಧಿಯನ್ನು ಚೆನ್ನಾಗಿ ಅರೆದು ಮೈಕೈಗೆಲ್ಲ ಚೆನ್ನಾಗಿ ತೀಡಿದ್ಲು. ಈ ಹಾವು ಚೇಳು ಕಡಿದ ವಿಷ ಏರಿತ್ತಲ್ಲ, ಅದೆಲ್ಲ ಇಳಿದೋಯ್ತು. ಯಾವಾಗ ವಿಷ ಇಳಿದೋಯ್ತು, ಪರಮಾತ್ಮ ಎಷ್ಟೊಂದು ತನಕ ಮಲಗಿದ್ದೀಯಾ ಅಂತ ಎಬ್ಬಿಸ್ಬಿಟ್ಟ. ಈ ಜನ ಹೊರಗಡೆ ಇದ್ದವರೆಲ್ಲ ಮರಳಾಗ್ಬಿಟ್ರು. ಆಗ ಸತ್ತು ಬದುಕಿದ ರಾಜನ ಮಗ ಆ ಸನ್ಯಾಸಿಗೆ, ನನ್ನ ಪ್ರಾಣ ಉಳಿಸಿದವರು ನೀವು, ತಗೊಳ್ಳಿ ಈ ವಜ್ರದ ಉಂಗುರ ಅಂತ ಗೋತಾಯಿ ಕೈಗೆ ತೊಡಸ್ದ. ಸನ್ಯಾಸಿ ಹೊರಗಡೆ ಬಂದಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಎಂತೆಂಥೋರೋ ಬಂದ್ರು, ಯಾರೂ ಉಳ್ಸಕ್ಕಾಗ್ಲಿಲ್ಲ, ನೀನ್ ಹೆಂಗ್ ಉಳಿಸ್ದೆ ಅಂತ ಕೇಳ್ತಾರೆ. ಆಗ ಈ ರಾಜನ ತಂದೆ ತಾಯಿ ಬಂದು, ಸ್ವಾಮಿ, ನೀವು ನನ್ನ ಒಬ್ಬನೇ ಮಗನ ಉಳಿಸಿದ್ದೀರಿ, ನೀವು ನಮ್ಮ ರಾಜ್ಯದಲ್ಲೇ ಇರಿ, ನಿಮ್ಗೆ ಏನ್ ಬೇಕಾದ್ರೂ ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಇವಳು, ಅಯ್ಯೋ ಸ್ವಾಮಿ, ಈ ಸನ್ಯಾಸಿಗೆ ಒಂದು ಪಟ್ಟಣವ ಒಂದು ಊರ, ಊರೂರು ಸುತ್ತೋರು ನಾವು ಅಂತ ಹೇಳಿ ಮಿಕ್ಕ ಔಷಧಿ ತಗೊಂಡು ವಾಪಸ್ ಬಂದ್ಬಿಟ್ಲು. ಹಿಂದೆ ಇದ್ದ ಹಾಲ್ ಬಾವಿ ನೀರ್ ಬಾವಿಗೆ ಔಷಧಿ ಹಾಕಿ ಚೆನ್ನಾಗಿ ತೊಳಸಿದ್ಲು. ಉತ್ತರಾಸನ ಮೇಲೆ ಇದ್ದ ಇಜ್ಜಲು ಚೆನ್ನಾಗಿ ಗುಡಿಸಿದ್ಲು. ಆ ಸಂಜೆ ಹೊತ್ತಿಗೆ ರಾಜನ ಮಗ ಅಲ್ಲಿಗೆ ಬರ್ತಾನೆ. ಬಂದಾಗ ಅದೇ ತರಹದ ಅರಮನೆ, ಮನೇಲಿ ಅಕ್ಕಿ ಕಾಳು ಕಡ್ಡಿ ರಾಶಿ ರಾಶಿನೇ ಇರ್ತದೆ. ಆಗ ರಾಜನ ಮಗ ಬಂದು ಅದೇ ಕಂಬಕ್ಕೆ ಕುದುರೆ ಕಟ್ಟಾಕಿ ಹಾಲ್ ಬಾವಿಗೋಗಿ ಹಾಲು ಕುಡಿದು ನೀರ್ ಬಾವಿಗೋಗಿ ಕೈಕಾಲು ತೊಳ್ಕೊಂಡು ಸೀದಾ ಮನೆಗೆ ಬರ್ತಾನೆ. ಆಗ ಅವಳು ಒಂದ್ ಚಮ್ನಲ್ಲಿ ನೀರ್ ತಗೊಂಡು ನಿಂತಿರ್ತಾಳೆ. ಇವನು ಸೀದಾ ಒಳಗಡೆ ಹೋಗ್ತಾನೆ. ಆಗ ಅವಳು, ಏನ್ ಸ್ವಾಮಿ, ಯಾವಾಗ್ಲೂ ನೀರಿಸ್ಕೊಂಡು ಒಳಗಡೆ ಹೋಗ್ತಿದ್ದ ನೀವು, ಇವತ್ತು ಹಾಗೆ ಹೋಗ್ತಾ ಇದ್ದೀರಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಅವನು, ಯಾಕೆ ನೀನು ವಿಷ ಹಾಕಿ ಸಾಯಿಸ್ಬೇಕು ಅಂತನಾ? ಹಾಗಾದ್ರೆ ನೀವು ಸತ್ತೋಗಿದ್ದವರು ಹೆಂಗ್ ಬದುಕಿದ್ದೀರಾ ಅಂತ ಕೇಳ್ತಾಳೆ ಅವಳು. ಯಾರೋ ಒಬ್ಬರು ಸನ್ಯಾಸಿ ಬಂದು ನನ್ನ ಬದುಕ್ಸದ, ಹಾಗಾದ್ರೆ ಅವನಿಗೇನ್ ಕೊಟ್ರಿ ನೀವು ಅಂತಾಳೆ. ಅಯ್ಯೋ, ನಮ್ಮ ತಂದೆ ತಾಯಿ ಏನ್ ಬೇಕಾದ್ರೂ ಕೊಡ್ತೀವಿ ಅಂದ್ರು, ಅದಕ್ಕೆ ಅವನು ಬ್ಯಾಡ ಅಂದ. ಆಗ ನಾನು ನನ್ನ ಕೈಯಲ್ಲಿದ್ದ ವಜ್ರದ ಮುದ್ರೆ ಉಂಗ್ರಾನೇ ಕೊಟ್ಟೆ ಅಂದ.
ಹಾಗಾದರೆ ತಗೊಳ್ಳಿ ಈ ವಜ್ರದ ಉಂಗುರನ, ಯಾರದು ನೋಡಿ ಅಂತ ವಾಪಸ್ ಕೊಟ್ಲು. ಆಗ ಇದು ನಂದೇಯ ಅಂತ ಅವಳನ್ನು ಜೊತೆಯಲ್ಲಿ ಕರ್ಕೊಂಡು ವಾಪಸ್ ಪಟ್ಟಣಕ್ಕೆ ಬಂದ. ಬಂದು ಇವಳ ತಂದೆ ತಾಯಿ ಮತ್ತು ಅವನ ತಂದೆ ತಾಯಿ ಕರ್ಕೊಂಡು ಬಂದು ಮದುವೆ ಮಾಡಿಕೊಂಡು ಸುಖವಾಗಿ ಬಾಳಿದ್ರು. ಶಿವ ಕೊಡ್ತೀನಿ ಅಂತ ನಿರ್ಧಾರ ಮಾಡಿದ್ಮೇಲೆ ಕಷ್ಟನೋ ಸುಖನೋ ಕೊಟ್ಟೇ ಕೊಡ್ತಾನೆ. ಸುಖ ಆಗಲಿ ಕಷ್ಟ ಆಗಲಿ ಸಮವಾಗೇ ಸ್ವೀಕರಿಸ್ಬೇಕು. ಅವ್ರು ಚೆನ್ನಾಗಿದ್ದಾರೆ, ಅವ್ರ ಸುಖನ ಹಾಳು ಮಾಡ್ತೀವಿ ಅಂತ ಸಾವಿರ ಪ್ರಯತ್ನ ಪಟ್ರು ಅದು ಕ್ಷಣ ಮಾತ್ರ. ನಿಧಾನವಾದರೂ ಪ್ರಧಾನವಾಗಿ ಶಿವ ಕೊಡಬೇಕು ಅಂತಿರೋದನ್ನ ತಲುಪಿಸೇ ತಲುಪಿಸ್ತಾನೆ. ನಮಸ್ಕಾರ.